ಓಕೆ ಮಾಡುವಳವರು ಹಾಡಿರುವಂಥ ಗೀತೆ ತಂದಿಣಿ ಬಳರ ಅನ್ನೋ ಗೀತೆಯನ್ನು ಅಪೇಕ್ಷೆ ಪಡ್ತಾ ಇದ್ದಾರೆ ಖಂಡಿತವಾಗ್ಲೂ ಈಗ ಅದ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ ಕೇಳಿ ಆನಂದಿಸಿ पालबाई करो के मेक हाड़ बरद दियो आदर नेक्स्ट रे கைத்தி <named> ஓகே <by and by mouldy> <versucht> ಅಣ್ಣ ಅದು ಕ್ಯಾಮ್ರಾ ಯಾರು ತಗೊಂಡಿದ್ರಿ ಅಮರ್ ಸು ಸುನಗ್ ಸುನಗ್ ಎಲ್ಲೇ ಇದ್ರು ಸ್ಟೇಜ್ ಹತ್ರ ಕ್ಯಾಮ್ರಾ ತಗೊಂಡ್ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ ಅತಿಥಿಗಳು ನೀಡಿದ ದೇಣಿಗೆ ವಿವರ ಈ ರೀತಿಯಾಗಿರುತ್ತದೆ ಮಂಜು ನಾಟಿಕಾರ್ ಎರಡ್ ಸಾವಿರ ರೂಪಾಯಿ ಸೋಮಪ್ಪ ಹ ಮನುಗುಳಿ ಐದ್ ಸಾವಿರದ ಒಂದ್ ರೂಪಾಯಿ ಮಂಜು ನಾಟಿಕಾರ್ ಎರಡ್ ಸಾವಿರ ರೂಪಾಯಿ ಸೋಮಪ್ಪ ಹ ಮನುಗುಳಿ ಐದು ಸಾವಿರದ ಒಂದ್ ರೂಪಾಯಿ ಸಂಗಪ್ಪ ಕೃಷ್ಣಪ್ಪ ಹೊಸ್ಮನಿ ಒಂದ್ ಸಾವಿರ ರೂಪಾಯಿ ಪ್ರವೀಣ್ ಬಾ ತಿಮ್ಮಣ್ಣವರ್ ಮೂರ್ ಸಾವಿರದ ಐದ್ನೂರು ರೂಪಾಯಿ ಶಂಕರ್ ಈರಪ್ಪ ಪೂಜಾರಿ ಐದ್ನೂರು ರೂಪಾಯಿ ರಾಮಣ್ಣ ಪಾಂಡಪ್ಪ ಸಂಶಿ ಒಂದ್ ಸಾವಿರ ರೂಪಾಯಿ ರಾಮಪ್ಪ ಯಿರ್ಕಣ್ಣವರ್ ಒಂದು ಸಾವಿರ ರೂಪಾಯಿ ಶ ಶೇಖರ್ ಮಟ್ಪತಿ ಒಂದು ಸಾವಿರ ರೂಪಾಯಿ ಗಿರ್ಮಲ್ಲಯ್ಯ ಮರಯ್ಯ ಮಠಪತಿ ಒಂದು ಸಾವಿರ ರೂಪಾಯಿ ಸದಾಶಿವ್ ಚಿಕ್ಕೂರ್ ಎರಡು ಸಾವಿರ ರೂಪಾಯಿ ರಾಜ್ ಕಿರಣ್ ಕನ್ಬೂರ್ ಐದು ಸಾವಿರ ರೂಪಾಯಿ ಹನುಮಂತ್ ತುಳಸಿಗೇರಿ ಎರಡು ಸಾವಿರ ರೂಪಾಯಿ ಲಕ್ಷ್ಮಣ್ ತೊಂಡಿ ಒಂದು ಸಾವಿರ ರೂಪಾಯಿ ಯಂಕಪ್ಪ ಯರಗುದ್ರಿ ಒಂದು ಸಾವಿರ ರೂಪಾಯಿ ಕೃಷ್ಣ ಕುಮಾರ್ ಒಂದು ಸಾವಿರ ರೂಪಾಯಿ ಮಂಜು ಕನ್ಬೂರ್ ಒಂದು ಸಾವಿರ ರೂಪಾಯಿ ಲಕ್ಷ್ಮಣ್ ಹಡ್ಪತ್ ಹದಿನೈದುನೂರು ರೂಪಾಯಿ ಇರಪ್ಪ ರೂ ಅಗೋಜಿ ಒಂದು ಸಾವಿರ ರೂಪಾಯಿ ಯಲ್ಲಪ್ಪ ಅಂಚನಾಳ್ ಐದುನೂರು ರೂಪಾಯಿ ಚೆನ್ನಬಸು ಮುತ್ತೂರು ಒಂದು ಸಾವಿರ ರೂಪಾಯಿ ಕೃಷ್ಣಪ್ಪ ಚಿಕ್ಕೂರು ಐದುನೂರು ರೂಪಾಯಿ ಈರಪ್ಪ ಯ ಕೋಲಂಬಿ ಒಂದು ಸಾವಿರ ರೂಪಾಯಿ ಬಸವರಾಜ್ ಸೊಕನಾದಗಿ ಹತ್ತು ಸಾವಿರ ರೂಪಾಯಿ ಕಲ್ಲು ಅಣ್ಣ ದೇಸಾಯಿ ದೇವಣ್ಣವರ್ ಎರಡು ಸಾವಿರದ ಐದುನೂರು ರೂಪಾಯಿ ಸದಪ್ಪ ಇ ಸೊಕನಾದಗಿ ಎರಡು ಸಾವಿರದ ಐನೂರು ರೂಪಾಯಿ ಸಂತೋಷ್ ಬಿ ಭುಷಣ್ಣವರ್ ಎರಡು ಸಾವಿರದ ಐನೂರು ರೂಪಾಯಿ ವೀರಣ್ಣ ಕಲ್ಲಪ್ಪ ವಾಬಣ್ಣವರ್ ಒಂದು ಸಾವಿರ ರೂಪಾಯಿ ರಾಘು ಸೋ ಮುಚ್ಕನ್ನವ మరత్యాగా కంపిలి లిల్నా కాల్ జేంన ದ ಜೂನಿಯರ್ ಕಲಾವಿದರು ಇವತ್ತು ಅನಿರೀಕ್ಷಿತವಾಗಿ ನಮ್ಮ ಹಲಗಲಿ ಗ್ರಾಮಕ್ಕೆ ವಿಶೇಷವಾಗಿ ಬರಮಾಡಿಕೊಂಡಿವಿ ಆ ನಿಜವಾಗಿ ಜೋರ ಚಪ್ಪಾಳೆ ಬರಲಿ ಅಣ್ಣ ಆಕ್ಚುಲಿ ನಮ್ಮ ಕಮಿಟಿಯವರು ನಾವು ಮಾತಾಡಿದಾಗ ಒಂದೇ ಡ್ಯಾನ್ಸರ್ ಅಣ್ಣ ಇವತ್ತು ವಿಶೇಷವಾಗಿ ಬರುವಂತ ಸಮಯದೊಳಗೆ ಕಲಾವಿದ್ರ ಕಾರ್ಯಕ್ರಮ ಮುಗಿಸ್ಬಂದ್ರು ಅವ್ರನ್ನೂ ಇವತ್ತು ನಿಮ್ಮ ಊರಿಗೆ ಹಾಕೊಂಡ್ ಜೂನಿಯರ್ ರವಿಚಂದ್ರ ಆಗಿರ್ಬೋದು ಇನ್ನೋರ್ವ ನೃತ್ಯಗಾರ್ತಿ ಆಗಿರ್ಬೋದು ಇನ್ನೊರು ಗಾಯಕರಾಗಿರ್ಬೋದು ಇವತ್ತ ನಮ್ಮ ಹನುಮ ಪಚ್ಚನ್ ಸೇವಾ ಮಾಡೋ ಕಾರ್ಯಕ್ರಮಕ್ಕೆ ಅಂತ ಅವ್ರನ್ನ ಬರಲಿ ನಮ್ಮ ಕಲಾವಿದರಿಗೆ ಜೋರ ಚಪ್ಪಾಳೆ ಜೂನಿಯರ್ ರವಿಚಂದ್ರನ ಅಣ್ಣ ಒಂಚೂರು ಜ ದಾರಿ ಬಿಡ್ರಣ್ಣ ಬರಕ್ ದಯವಿಟ್ಟು ಕೈ ನಾ ಕಲಾವಿದರಿಗೆ ಹೋಗಾಕ್ ಬರಕ್ ದಾರಿ ಕೊಟ್ ನೀವು ಎಲ್ಲಿರ ಕುಂದ್ರಿ ನಾ ಏನೋ ಅನ್ನೋ ನಿಮಗೆ ಲೈಟ್ ಆಫ್ ಬ್ಲೂ ಬ್ಲೂ ಪಗಾರ ಕೊಡ್ಕ ತಂದವನ ಆ ಪುಗ್ಶಟ್ಟಿ ಬಂದು ಮಜಾ ಮಾಡವನಿ ಪಟಾಕಿ ಯಾರಿಗಾದ್ರಿ ಅಣ್ಣವ್ರಾವಾಗಿರ್ಬೇಕು ನೀವ್ ಹಾಳೆ ಬರಬೇಡಪ್ಪ ಇರ್ಲಿ ಏನು ಅಣಿ ಓಕೆ ಯು ಬರ್ಲಿ ಜೋರ ಚಪ್ಪಾಳಿ ಅಂತ ಹೇಳ್ತ ಈಗ ಕೇಳಿ ಮತ್ತೊಂದಕ್ಕಿದ್ದೆ ನಮ್ಮ ತಂಡದ ಖ್ಯಾತ ಗಾಯಕಿ ನಮ್ಮ ಲಕ್ಷ್ಮಿ ವಿಜಯಪುರ ಅವರ ಕಂಡು ಸೇರಿ ಕಾಕಾ ನೀ ಎಲ್ಲಿ ಹೋಗಿದ್ನಿ ಇಲ್ಲಿ ಕಮಿಟ್ರಿ ಎಷ್ಟು ಗಾಬಾಗ್ಯಾರ ಗೊತ್ತ ಅಲ್ಲ ಹೋಗೋದು ಹೋಗಿ ಕ್ಯಾಮ್ರಾ ತೊಗೊಂಡ್ ಅತ್ತಾಗ ಹೋಗುದ ಅಂದ್ರ ಕ್ಯಾಮ್ರಾ ರೀ ಚಿಗೋ ಒಂದು ಕಾಕಂದ್ ಸೆಲ್ಫಿ ತಗೊಂಬರ ಮನಿಗೆ ಆ ಓಕೆ ಓಕೆ ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ದಯವಿಟ್ಟು ತಾಯಂದ್ರು ಅಣಗೋಡ್ರಿ ಅಲ್ಲಿ ತಾಯಂದ್ರ ಕೂತಾರ ಅಡ್ಡಾಡೋದಿದ್ರಿ ಇತ್ತಾಗ ಅಡ್ಡಾಡ್ರಿ ಅಂತ ಹೇಳ್ತಾ ಮಾಂತೇಶನ್ನ ತಳೆವಾಡವರು ಒಂದು ಅಪೇಕ್ಷೆ ಗೀತೆಗೆ ಕಾಣಿಕೆ ಕೊಟ್ರ ಖಂಡಿತವಾಗಿ ಗೀತೆ ನಂತರ ಆ ಗೀತೆ ಹಾಡ್ತೀವಿ ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವ್ರಿ ಅಣ್ಣ ಯಾರು ಶಾಂತತೆಯನ್ನು ಕಾಪಾಡ್ರಿ ದಯವಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಯವರು ದಯವಿಟ್ಟು ವೇದಿಕೆ ಹತ್ರ ಬರ್ಬೇಕಂತ ಮೇಲೆ ಮನವಿ ಮಾಡ್ಕೊಳ್ತೀವಿ ಚಪ್ಪಳ ಕೊಡಬೇಕು ಇಷ್ಟೆಲ್ಲಾ ನಮ್ ಹೆಣ್ಮಕ್ಳು ಬಂದಿದ್ದ ನನಗ್ ಬಹಳ ಖುಷಿ ಆಯ್ತು ಎಲ್ರಿ ಇನ್ನು ಜೋರಾಗಿ ಚಪ್ಪಾಳ ಕೊಡ್ಬೇಕು ಅಣ್ಣ ಗೋಡ್ರೆ ಒಡ್ರಿಪ್ಪ ಚಪ್ಪಾಳ ಒಡ್ರಿ ಒಂದ್ಸಲ ಜೋರಾಗಿ ಈಗ ನಮ್ಮ ಮುತ್ತು ಹಳೆಯ ಗೆಳೆಯರ ಬಳಗ ಹುಟ್ಟಿದ ಊರಿಗೆ ಹೋದರ ಕಟ್ಟಿ ಬಡಿತಾರ ಅನ್ನೋ ಗೀತೆಯನ್ನು ಕೇಳ್ತಾ ಇದಾರ ಹಾಡೋಣ ಇದೊಂದು ಬೇಲಿಂಗ್ ಸಾಂಗ ನೀವು ಇಷ್ಟಪಟ್ಟಿರೋ ಸಾಂಗ್ ಕೇಳಿ ಆನಂದಿಸಿ ಇದಾದ ನಂತರ ನೆಕ್ಸ್ಟ್ ಹಾಡತಿ ಅದನ್ನ ಕರೆದಾಗ ಬರತಿಲ್ಲ ನನ್ನದ ರಾತ್ರಿ ಹಗಲ ಒಂದು ಗೀತೆ ನಿ ಕೇಳಿ ಆನಂದಿಸಿ ಬಾಲ್ ಫೀಲ್ ಮಾಡ್ಕೊಂಡು ಅಳಬೇಡ ಆಮೇಲೆ ಅದು ಒಂದು ರಿಯಲ್ ಸ್ಟೋರಿ ರೀ ಒಂದ ಸಲ ಜೋರಾಗಿ ಚಪ್ಪಾಳೆ ಕೊಡಿ ಕೇಳ್ಯಾರ ಕೇಳಾರಣಿಗೆ ಎಲ್ಲ ಹೇಳಿ ಮರೆಯದ ತಿಗೆ ಯಾಕಂದ್ರೆ ಹೇಳ್ಬೇಕಾಗತ್ತೆ ಮುಚ್ಚಿಡಬಾರದು ಆಂಗ ಓಕೆ ಕೋಡನ ಸವಿ ಸವಿ ನೆನಪು

लेले कोटरन निनगे नोडवल नन मडले नंगे ನನ್ನ नन मडले नंगे ನನ್ನ नन मडले नंगे केले दाग जोडती ते मुत्त नन हुडगे नोडक मस्त मासी गो मेहरत कदोता नी